ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದ್ರದ್ದು ವಿಡಿಯೋದಲ್ಲಿ ಒಬ್ಬರು ವಿದ್ಯಾ ಅಂತ ಹೇಳಿ ಏನು ಒಂದು ಕಮೆಂಟ್ ಮಾಡಿದ್ದಾರೆ. ಅವ್ರ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಶಕ್ತಿ ಇದೆ ಅನ್ನೋ ಕಾರಣಕ್ಕೆ ನಮ್ಮನ್ನು ಹೀಯಾಳಿಸ್ತಾರೆ, ನಮಗೆ ಒಂಥರ ಮಾನಸಿಕವಾಗಿ ಕಿರುಕುಳ ಕೊಡ್ತಾರೆ. ಆ ರೀತಿಯಾಗಿ ಮಾಡಿದ್ರೆ ಕರ್ಮ ಅಂತ ಇದೆ ಅಂತ ನೀವು ಹೇಳ್ತೀರಾ, ಆ ಕರ್ಮ ಅಂತ ಇದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತಲ್ವಾ ಅಂತ ಅವರು ಕಮೆಂಟಲ್ಲಿ ಇರ್ತಕ್ಕಂಥದ್ದು. ಈಗ ಈ ವಿಡಿಯೋದ ವಿಷಯದಲ್ಲಿ ನಾವು ನೋಡೋದಾದರೆ, ಒಬ್ಬ ಮನುಷ್ಯನಿಗೆ ಶಕ್ತಿ ಇದೆ, ಅಧಿಕಾರ ಇದೆ. ಒಬ್ಬ ಮನುಷ್ಯ ಅಲ್ಲ, ಒಂದು ಕುಟುಂಬನೇ ಆಗಿರ್ಬೋದು. ಶಕ್ತಿ ಇದೆ, ಅಧಿಕಾರ ಇದೆ, ಹಾಗೆ ಹಣ ಇದೆ, ಅನುಕೂಲ ಇದೆ ಅನ್ನುವ ಕಾರಣ ಬೇರೆ ಜನರನ್ನ ನಗುವ ಮೂಲಕ, ಮಾತನಾಡುವ ಮೂಲಕ ಸನ್ನೆ ತೋರಿಸುವುದು, ಇದು ಸನ್ನೆ ಅಂತ ಬರುತ್ತೆ. ಈ ಸನ್ನೆಗಳ ಮೂಲಕ ಈ ಥರ ಈಗಂತಕ್ಕಂಥದ್ದು ಇದೆಲ್ಲ ಸನ್ನೆ. ಈ ಸನ್ನೆಗಳ ಮೂಲಕ ಅದು ಬೇರೆ ಯಾರನ್ನಾಗಾದ್ರೂ ಮಾತಾಡಿಸ್ತಾ ಮಾತಿನ ಮೂಲಕ ಇಂಡೈರೆಕ್ಟ್ ಆಗಿ ಇನ್ನೊಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದು, ಅಥವಾ ಇತ್ಯಾದಿ ಮಾರ್ಗಗಳ ಮೂಲಕ ಒಬ್ಬ ಮನುಷ್ಯನ ಶಾರೀರಿಕ ಶೋಷಣೆ, ಮಾನಸಿಕ ಶೋಷಣೆ, ಜೀವನದ ಮರ್ಯಾದೆಯ ಶೋಷಣೆ, ಸ್ಥಾನಮಾನದ ಶೋಷಣೆ, ಆ ಮನುಷ್ಯನ ಸುಖದ ಶೋಷಣೆಯನ್ನ ಜೀವಗಳು ಮಾಡುವುದಾದರೆ ಅವರಿಗೆ ಯಾವ ರೀತಿಯಾದಂತಹ ಧಾರ್ಮಿಕದಲ್ಲಿ ಶಿಕ್ಷೆ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾನು ಇಲ್ಲಿ ಹೇಳಿದಂಥ ವಿಷಯಗಳನುಸಾರವಾಗಿ ಶಾರೀರಿಕ ಬಲ ಇದೆ, ನಮ್ಗೆ ವಯಸ್ಸಿದ್ದಷ್ಟು ಪುಷ್ಟವಾಗಿದ್ದಿ, ತಿಂದಿದ್ದು ಚೆನ್ನಾಗಿದ್ದೀವಿ ಅಂತ, ಹಣ ಇದೆ, ಪೂರ್ವ ಜನ್ಮದ ಪುಣ್ಯ ಇತ್ತು, ಇಲ್ಲ ಈ ಜನ್ಮದ ದುಷ್ಕರ್ಮದಿಂದ ಸಂಪಾದನೆ ಮಾಡೋದಿತ್ತು, ಹಣ ಇದೆ, ಅಧಿಕಾರ ಇದೆ, ಮೊದಲೇ ಹೇಳಿದಂಥದ್ದೆಲ್ಲ ಇದೆ ಅನ್ನುವ ಕಾರಣಕ್ಕೆ ನಾನು ಹೇಳಿದ ಕಾರ್ಯಗಳ ಮೂಲಕ, ಮಾತಿನ ಮೂಲಕ, ಸನ್ನೆ ನಾನು ಇತ್ಯಾದಿ ಹೇಳಿದೆ. ಅವುಗಳ ಮೂಲಕ ಒಬ್ಬ ಮನುಷ್ಯನಿಗೆ ಅಥವಾ ಒಂದು ಕುಟುಂಬಕ್ಕೆ ಬೇರೆಯವರಿಗೆ ಅವರ ಆರ್ಥಿಕ ಸ್ಥಿತಿಯಲ್ಲಿ ಕಡಿಮೆ ಇದ್ದಾರೆ, ಹಣಕಾಸಲ್ಲಿ ಕಡಿಮೆ ಇದ್ದಾರೆ, ಸ್ಥಾನಮಾನದಲ್ಲಿ ಕಡಿಮೆ ಇದ್ದಾರೆ, ಬಟ್ಟೆ ಇತ್ಯಾದಿ ಅನುಕೂಲಗಳಲ್ಲಿ ಕಡಿಮೆ ಇದ್ದಾರೆ, ರೂಪದಲ್ಲಿ ಕಡಿಮೆ ಇದ್ದಾರೆ, ಅದರಲ್ಲಿ ಕಡಿಮೆ ಇದ್ದಾರೆ, ಇದರಲ್ಲಿ ಕಡಿಮೆ ಇದ್ದಾರೆ. ಈಗ ಮನುಷ್ಯನಿಗೆ ಸಂಬಂಧಪಟ್ಟಂತ ಕಡಿಮೆ ಏನಿರುತ್ತೆ ಅದು ಕಡಿಮೆ ಯಾವುದಾದ್ರೂ ಆ ಕಡಿಮೆ ಇದ್ದಾರೆ ಅನ್ನುವ ಕಾರಣಕ್ಕೆ ಇನ್ನೊಂದು ಈರ್ಷೆಯಿಂದಾನು ಒಬ್ಬ ಮನುಷ್ಯ ಚೆನ್ನಾಗಿದ್ರೂ ಹೀಯಾಳಿಸೋದು, ಒಬ್ಬ ಮನುಷ್ಯ ಚೆನ್ನಾಗಿ ಬದುಕಿದ್ರೂ ಆ ರೀತಿಯಾಗಿ ತೇಜೋವಧೆ ಮಾಡ್ತಕ್ಕಂಥದ್ದು, ಇನ್ನೊಬ್ಬ ಮನುಷ್ಯ ಬದುಕ್ತಾನೆ ಅಂದ್ರೂ ಕೂಡ ತುಣಿಯೋಕ್ಕೋಸ್ಕರ ಆ ರೀತಿಯಾಗಿ ಮಾಡ್ತಕ್ಕಂಥದ್ದು ಇತ್ಯಾದಿ ಇದೆಲ್ಲ ಇದ್ದೇ ಇರುತ್ತೆ. ಈ ಹೊಟ್ಟೆ ಕಿಚ್ಚಿನಿಂದ ಕಾರ್ಯ ಮಾಡಿದರೆ ಧಾರ್ಮಿಕ ಕಾನೂನು ಯಾವ ರೀತಿಯಾಗಿ ಶಿಕ್ಷೆಯನ್ನು ಕೊಡುತ್ತೆ ವಿಶೇಷವಾಗಿ ಗಮನಿಸಿ. ನೀವು ಪುಣ್ಯವಂತರು, ನೀವು ಆಡಿಸ್ಕೋತಾ, ಅವರು ಆಡ್ಕೋತಾ ಇದ್ದಾರೆ, ನೀವು ಆಡಿಸ್ಕೋತಾ ಇದ್ದೀರ. ನೀವು ಆಡಿಸ್ಕೋತಾ ಇದ್ರೂ ಏನು ಸಮಸ್ಯೆ ಇಲ್ಲ. ಯಾಕೆ?
ಯಾರು ಹೊಡಿತಾನೆ ಅವನೇ ನಾಳೆ ಹೊಡ್ಸ್ಕೊಳ್ಳೋದು. ಯಾರು ಹೊಡ್ಸ್ಕೊಂಡ ಅವ್ನು ಮತ್ತೆ ಹೊಡ್ಸ್ಕೊಳ್ಳೋದಿಲ್ಲ. ಯಾರು ಹೊಡಿತಾನೆ ಅವನು ನಾಳೆ ಹೊಡ್ಸ್ಕೊತಾನೆ. ಹೇಗೆ? ಕರ್ಮಫಲ ಸಿದ್ಧಾಂತ. ಯಾರು ಆಡ್ಕೋತಾರೆ ಅವ್ರು ಗೂಬೆ ಆಗ್ಬಿಡ್ತಾರೆ. ಯಾರು ಇನ್ನೊಬ್ರನ್ನ ಶೋಷಣೆಯನ್ನು ಮಾಡ್ತಾ ಇರ್ತಾರೆ ಯಾವ್ಯಾವ ರೂಪದಲ್ಲಿ, ಅದಕ್ಕೆ ತಕ್ಕನಾಗಿ ಬೊಕ್ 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 ಬೊಗಳ್ತಕ್ಕಂಥದ್ದು, ನಾಯಿ ಆಗ್ತಕ್ಕಂಥದ್ದು. ಯಾವುದಾದ್ರೊಂದು ಪ್ರಾಣಿ ಪಕ್ಷಿಯ ರೂಪದಲ್ಲಿ ಅವರ ಕರ್ಮಾನುಸಾರವಾಗಿ ಸ್ಥಿತಿಯನ್ನು ಪಡ್ಕೋತಾರೆ. ಶಿವಪ್ಪನ ನೋಡಿದ್ದೀರಿ ಯಾವ್ದಾದ್ರು ದೇವಸ್ಥಾನದಲ್ಲಿ? ಈಗ ಮುದ್ರೆಯನ್ನು, ಧ್ಯಾನ ಮುದ್ರೆಯನ್ನು ಧಾರಣೆ ಮಾಡ್ಕೊಂಡು ಸುಮ್ಮನೆ ಕೂತಿರ್ತಿತ್ತು ಹಿಂಗೆ. ಅವ್ರು ಒಳ್ಳೇದು ಮಾಡಿರೋ ಅವ್ರಿಗೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿರೋ ಅವ್ರಿಗೆ ಕೆಟ್ಟ ಫಲ. ನಿಶ್ಚಿಂತೆ. ಎಷ್ಟು ನಿಶ್ಚಿಂತೆಯಿಂದ ಇರುತ್ತೆ ಅದರ ರಚನೆ. ಹಂಗಾಗಿ ನಿಶ್ಚಿಂತೆ ಇರಲೇಬೇಕು. ಮನುಷ್ಯ ಏನು ಮಾಡ್ಕೊಂಡ್ರು, ಒಳ್ಳೇದು ಮಾಡ್ಕೊಂಡ್ರು ಕೆಟ್ಟದ್ದು ಮಾಡ್ಕೊಂಡ್ರು ಭೂಮಿ ಮೇಲೆ ಇರ್ತಾನೆ, ಎಲ್ಲಿಗೆ ಹೋಗ್ತಾನೆ ಅಲ್ವಾ? ಹಾಗಾಗಿ ನಿಶ್ಚಿಂತೆ ಇರುತ್ತೆ. ಇಲ್ಲಿ ಸಮಸ್ಯೆ ಅನುಭವಿಸೋರು ಭೂಮಿ ಮೇಲಿದ್ದಾರೆ, ಚೆನ್ನಾಗಿರೋರು ಭೂಮಿ ಮೇಲಿದ್ದಾರೆ. ಆತ್ಮಗಳ ರೂಪದಲ್ಲಿ ಸಕಾರಾತ್ಮಕ ಲೋಕದಲ್ಲೂ ಅಲ್ಲೂ ಇದ್ದಾರೆ, ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಪಾತಾಳದಲ್ಲೂ ಅಲ್ಲೂ ಶಿಕ್ಷೆ ಅನುಭವಿಸೋ ಸ್ಥಳದಲ್ಲೂ ಇದ್ದಾರೆ. ಒಟ್ಟಾರೆ ಇದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ? ಅದಕ್ಕೆ ನಿಶ್ಚಿಂತೆಯಿಂದ ಕೂತಿರುತ್ತೆ. ಇಲ್ಲಿ ಗಮನಿಸೋದೇನು? ಯಾಕೆ ನಿಶ್ಚಿಂತೆಯಿಂದ ಒಂದು ಕೂತಿರುತ್ತೆ? ಏನು ತಪ್ಪು ಮಾಡಿದ್ರೆ ತಕ್ಕ ಶಿಕ್ಷೆ ಇರುತ್ತಲ್ವ, ಹಾಗಾಗಿ ಅವ್ರು ಮಾಡಿದ್ದನ್ನು ಅವ್ರವ್ರು ಅನುಭವಿಸ್ಬೇಕಾಗತ್ತೆ. ಅವ್ರು ಮಾಡಿದ್ದನ್ನು ಅವರು ತಿನ್ಬೇಕು. ಉಪ್ಪು ತಿಂದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಅಂತ ಹಿಂದ್ಲವ್ರು ಹೇಳಿದ್ದಾರೆ. ಅದೆಲ್ಲೂ ತಪ್ಪೋದಿಲ್ಲ. ಹೀಗಿದ್ದಾಗ ಇದಕ್ಕೆ ಕಾರಣಗಳನ್ನು ತಗೊಳ್ಳೋಣ, ಯಾಕೆ ಈ ರೀತಿಯಾಗಿ ಘಟನಾವಳಿಗಳು ನಡೀತಾವೆ ಅಂತ. ಮನುಷ್ಯ ನೆಗೆಟಿವ್ ಆತ್ಮಗಳಿಂದ ಆವೃತವಾಗಿದ್ದು, ಅದಕ್ಕೆ ತಾಂತ್ರಿಕ ಕಾರ್ಯ ಇರ್ಬೋದು, ಅಥವಾ ಅನ್ಯ ಹಂಗೆ ಫಾಲ್ತು ಆತ್ಮಗಳು ಸೇರಿರ್ಬೋದು, ಅಥವಾ ದೋಷದ ಕಾರಣದಿಂದ ಆ ಮನುಷ್ಯನಿಗೆ ಇರ್ತಕ್ಕಂಥ ಆತ್ಮದ ಹಾವಳಿ ಆಗಿರ್ಬೋದು. ಯಾರಲ್ಲಿ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇತ್ಯಾದಿ ಹಾನಿಕಾರಕ ಲಕ್ಷಣಗಳನ್ನು ನಾವು ಕಾಣ್ತೇವೆ, ಅವರ ದೇಹದಲ್ಲಿ ಅವಶ್ಯವಾಗಿ ಅನ್ಯ ಆತ್ಮದ ದಾಳಿ ಇದ್ದೇ ಇರುತ್ತೆ. ಅನ್ಯ ಆತ್ಮಗಳ ಅಂದರೆ ಯಾವುದು? ಈಗ ಮನುಷ್ಯನಾಗಿ ಸತ್ತೋಗಿರ್ತಕ್ಕಂಥವರೇ ಇರ್ತಾರೆ ಅಂತಿಲ್ಲ. ಮನುಷ್ಯನಾಗಿ, ಪ್ರಾಣಿಗಳಾಗಿ, ಪಕ್ಷಿಗಳಾಗಿ ಸತ್ತೋಗಿರುವವರ ಆತ್ಮಗಳೇ ಆ ದೇಹಕ್ಕೆ ಬಂದು ಸೇರ್ಕೊಂಡಿರ್ತಾರೆ ಅಂತಿಲ್ಲ. ನಾನು ಮೊದಲೇ ಒಂದು ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ಯಾವ್ಯಾವ ಲಕ್ಷಣಗಳಿದ್ದಾವೆ ಅವರಿಗೆಲ್ಲ ದೇಹ ಇಲ್ಲ, ಭಗವಂತ ಮನುಷ್ಯನ ರೂಪ ಕೊಟ್ಟಿಲ್ಲ, ಮನುಷ್ಯ ಆಗೋಕ್ಕೆ ಅನುಕೂಲ ಕೊಟ್ಟಿಲ್ಲ. ಯಾರು? ಸುಳ್ಳು, ಮೋಸ, ವಂಚನೆ, ಕಷ್ಟ, ದುಃಖ, ಸಾವು, ಆಲಸ್ಯ, ಪ್ರಮಾದ, ನಿರಾಸೆ, ಇನ್ನಷ್ಟೆಲ್ಲ ಬರ್ದಿದ್ದೀನಿ. ಅದನ್ನು ನೋಡಿ ಅವ್ರೇನು ಮಾಡ್ತಾರೆ, ಅವ್ರಿಗೆ ಸ್ಥಾನ ಇಲ್ವಲ್ಲ, ಹಾಗಾಗಿ ಯಾವ ದೇಹ ಬೇಗ ಮೂರ್ಖ ಆಗಲು ಬಯಸುತ್ತೆ, ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಹುಟ್ಟಿದ ತಕ್ಷಣ ಮಕ್ಕಳು ಕಳ್ಳರಾಗಿರ್ತಾರ, ಅವರು ಸ್ಟೇಷನಿಗೆ ಹಾಕ್ತಾರ, ಜೈಲಿಗೆ ಹಾಕ್ತಾರ, ಶಿಕ್ಷೆ ಕೊಡ್ತಾರ. ಹುಟ್ಟಿದ ಮಕ್ಕಳ ಪ್ರಮಾಣ, ಅಪರಾಧ ಪ್ರಕರಣಗಳ ಪ್ರಮಾಣ ತುಂಬ ವಿರಳ, ಕಡಿಮೆ. ಆಗಲೇ ಅಪರಾಧ ಮಾಡಿರಲ್ಲ. ಬೆಳೀತಾ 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 ದುಷ್ಟ ಬುದ್ಧಿಯನ್ನು ಕಲ್ತ್ಕೊಂಡು ಅವುಗಳಿಗೆ ಜಾಗ ಕೊಟ್ಬಿಡ್ತಾರೆ. ಯಾವುದು ಏನಾದ್ರು ಒಂದು ಬೈದ್ರು ಅಂದ್ಕೊಳ್ಳಿ, ದುಃಖ ಪಡೋದು. ಏನಕ್ಕೆ ದುಃಖ ಪಡೋದು ಬೇಕಲ್ಲ. ಯಾರಾದರೂ ಒಂದು ಏನಾದರೂ ಒಂದು ಮಾತಾಡಿದ್ರು ಅಂದ್ಕೊಳ್ಳಿ, ನಿರಾಸೆ ಆಗ್ಬಿಡೋದು. ಏನಕ್ಕೆ ನಿರಾಸೆ ಆಗೋದು ಬೇಕಲ್ಲ. ಈ ರೀತಿಯಾದಂತಹ ಪಕ್ಷದಲ್ಲಿ ಏನಾಯಿತು, ಆಗ ನಿರಾಸೆ ಬಂದು ದೇಹದಲ್ಲಿ ಒಕ್ಕರಿಸ್ಕೊಳ್ತು, ದುಃಖ ಬಂದು ದೇಹದಲ್ಲಿ ಒಕ್ಕರಿಸ್ಕೊಳ್ತು. ಅದರಿಂದ ಲಾಸ್ ಯಾರಿಗೆ? ಯಾರು ಮಕ್ಳಿರ್ತಾರೆ, ಮನುಷ್ಯರಿರ್ತಾರೆ ಅವರಿಗೆ. ಅಂಥವ್ರು ಬಂದು ಸೇರ್ಕೊಂಡ ನಂತರದಲ್ಲಿ ಏನಾಗುತ್ತೆ? ಬುದ್ಧಿ ಭ್ರಷ್ಟ ಆಗತ್ತೆ, ಬುದ್ಧಿ ನಷ್ಟ ಆಗತ್ತೆ. ಈ ರೀತಿಯಾದಂಥ ಅಗೋಚರ ಶಕ್ತಿಗಳು ಕೂಡ ಮನುಷ್ಯನಲ್ಲಿ ವಾಸ ಮಾಡ್ತಾರೆ. ಅವುಗಳು ಬಂದಂತಹ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಶಾಂತಿ ಇರೋದಿಲ್ಲ, ಸಾಮರಸ್ಯ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ, ಆ ಒಂದು ತಾಳ್ಮೆ ಇರೋದಿಲ್ಲ ಮನುಷ್ಯನಿಗೆ, ಆ ಒಂದು ಸಹನೆ ಇರೋದಿಲ್ಲ, ಒಂದು ಮಮಕಾರ ಅನ್ನೋದಿರೋದಿಲ್ಲ, ಇಂಥದ್ದೆಲ್ಲ ಕರುಣೆ ಅಂತ ನಾವೇನು ಹೇಳ್ತೀವಿ ಇದಿರೋದಿಲ್ಲ. ಅಕ್ಕಪಕ್ಕದವರಾಗಲಿ, ಅಪ್ಪ ಅಮ್ಮ ಆಗಲಿ, ಅಪ್ಪ ಮಕ್ಕಳಾಗಲಿ, ಗಂಡ ಹೆಂಡತಿ ಆಗಲಿ, ಏನೇನು ನ್ಯೂಸಲ್ಲಿ ನಾವು ನೋಡ್ತಾ ಇರ್ತೇವೆ, ಅದರಲ್ಲಿ ಯಾರ್ಯಾರು ಸೇರ್ಕೊಂಡು ಏನೇನು ಮಾಡಿರ್ತಾರೋ ಅವರವರ ಜೀವನದ ಗತಿಗೆ ಬಿಟ್ಟಿದ್ದು ಗೊತ್ತಿರೋದು. ಹಾಗಾಗಿ ಇಂಥದ್ದೆಲ್ಲ ಏನು ನಡೀತಾ ಇರುತ್ತೆ, ಆಗ ನೀವು ಗಮನಿಸಿ, ಅವರ ದೇಹಗಳನ್ನೇ ಬೇರೆಯವ್ರಿಗೆ ಮಾರ್ಕೊಬಿಟ್ಟಿರ್ತಾರೆ. ಹಾಗಾಗಿ ಹೊಡೆದವರು ಇಂದೆಲ್ಲ ನಾಳೆ ಹೊಡೆಸ್ಕೋತಾರೆ, ಹೊಡೆಸಿಕೊಂಡವ್ರು ತಪ್ಪಿಸ್ಕೋತಾರೆ. ಭಗವಂತ ಯಾರು ಕಷ್ಟದಾಯಕ ಸ್ಥಿತಿಲಿ ಇರ್ತಾರೆ ಅವ್ರನ್ನ ಕೈ ಹಿಡಿತಾನೆ, ಬಿಡೋದಿಲ್ಲ. ಯಾರಿಗೆ ಎಲ್ಲರೂ ಕೈ ಬಿಟ್ರೆ ಯಾರು ಕೈ ಬಿಡೋದಿಲ್ಲ? ಭಗವಂತ ಕೈ ಬಿಡೋದಿಲ್ಲ, ಶಿವಪ್ಪ ಕೈ ಬಿಡೋದಿಲ್ಲ. ಎಲ್ಲರಿಗೂ ಎಲ್ಲರೂ ಇರ್ತಾರೆ, ಯಾರಿಗೆ ಯಾರೂ ಇಲ್ಲ ಅವ್ರಿಗೆ ಭಗವಂತ ಇರ್ತಾನೆ. ಹಾಗಾಗಿ ಯಾರಿಗೂ ಕೂಡ ಹೊಡೆದು ಬಚಾವಾಗ್ಲಿಕ್ಕಾಗಲ್ಲ, ಯಾರಿಗೂ ನೋಯಿಸಿ ಬಚಾವಾಗ್ಲಿಕ್ಕಾಗಲ್ಲ, ಯಾರಿಗೂ ಅನ್ಯಾಯ ಮಾಡಿ ಬಚಾವಾಗ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ಯಾರು ನೊಂದ್ಕೊಂಡಿರ್ತಾರೆ ಅವರೇ ಒಂಥರ ಸುಖಜೀವಿಗಳು. ನೋಯಿಸಿರ್ತಾರಲ್ಲ ಅವರು ಪಾಪಿಷ್ಟ್ರು, ಯಾಕೆಂದ್ರೆ ಅವ್ರಿಗೆ ಶಿಕ್ಷೆ ಇರುತ್ತೆ ಮುಂದಕ್ಕೆ. ಈಗ ಬೇರೆ ಅಗೋಚರ ಶಕ್ತಿಗೆ ಜಾಗ ಕೊಟ್ಟರು ಕೂಡ ಅವೇನು ಮಾಡ್ತವೆ, ಮೊದಲೇ ಅವ್ರನ್ನ ನುಂಗಾಕಿರ್ತವೆ, ಅವ್ರ ಜೀವನ ನುಂಗಾಕಿರ್ತಾವೆ, ಅವ್ರ ಕರ್ಮ ನುಂಗಾಕಿರ್ತಾವೆ, ಅವ್ರ ಶುಭತೆಯನ್ನು ನುಂಗಾಕಿರ್ತಾವೆ. ಅದರಿಂದಾಗಿ ಯಾರಲ್ಲಿ ಇಂಥ ಬುದ್ಧಿ ಇದೆ, ಪಾಪ ನಿಮ್ಮನ್ನೇ ನೀವು ಒಂದ್ಸಾರಿ ಕನ್ನಡಿಯಲ್ಲಿ ವಿಷಯ ಸೂಚಿಯನ್ನು ಬರ್ಕೊಬಿಟ್ಟು, ನನ್ನಲ್ಲಿ ಇದೆಯಾ ಇದು, ನನ್ನನ್ನು ಏನಾರು ಹಾಳು ಮಾಡ್ತಾ ಇದೆಯಾ, ನನ್ನನ್ನು ನಷ್ಟ ಮಾಡ್ತಾ ಇದೆಯಾ, ನನ್ನನ್ನು ಯಾವ ದಿಕ್ಕಿಗೆ ಕೊಂಡೊಯ್ಯುತ್ತೆ, ನನ್ನ ಗತಿ ಏನಾಗುತ್ತೆ, ನನ್ನ ಹಣೆ ಬರ ಹೇಗಿದೆ, ನನ್ನನ್ನು ಕಾಪಾಡೋರು ಯಾರು, ನನ್ನನ್ನು ನಾನು ಹೇಗೆ ಕಾಪಾಡ್ಕೊಳ್ಳೋದು, ನನಗೇನಾದರೂ ಹಾನಿ ಆದರೆ ಏನು ಮಾಡೋದು, ಈ ಥರದ ಪ್ರಶ್ನೆಗಳನ್ನು ಹಾಕೊಳ್ಳಿ.
ಈ ರೀತಿ ಹಾಕೊಂಡು ತನ್ನಲ್ಲಂಥ ಆಚರಣೆ ಇದ್ದರೆ, ತನ್ನಲ್ಲಿ ಅಂಥ ವಿಷಯ ಇದ್ದರೆ, ನಿಮ್ಮನ್ನು ಯಾರಿಗೆ ಮಾರ್ಕೊಂಡಿದ್ದೀರಾ? ನಿಮ್ಮಲ್ಲಿ ನಿರಾಸೆ ಇದೆಯಾ, ಕೋಪ ಇದೆಯಾ, ದುಃಖ ಇದೆಯಾ, ಅತಿ ಆಸೆ ಇದೆಯಾ, ದುರಾಸೆ ಇದೆಯಾ, ಹುಚ್ಚಿದ್ಯಾ, ಸಮಸ್ಯೆಗಳಿದೆಯಾ? ಇಂಥವೆಲ್ಲ ಹಾನಿಕಾರಕ. ಅವುಗಳಿಗೆ ದೇಹ ಇಲ್ಲ, ಅವರು ಮನುಷ್ಯ ದೇಹದಲ್ಲಿ ಜಾಗ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಏನಾಗುತ್ತೆ, ನೀವು ಅಂಥ ಅವಕಾಶ ಕೊಟ್ಟರೆ ಅವ್ರಿಗೆ ನಿಮ್ಮನ್ನು ಮಾರ್ಕೊಂಡಂತೆ. ಆಗ ನಿಮ್ಮನ್ನು ಅಷ್ಟು ಸುಲಭ ಕೈ ಬಿಡೋದಿಲ್ಲ. ನೋಡಿ, ಒಂದು ಕೊಲೆ ಮಾಡಿದವನು ಮೂರು ಕೊಲೆ ಮಾಡಿದ್ರು ಕೊಲೆನೆ, ಒಂದು ಕೊಲೆ ಮಾಡಿದ್ರು ಕೊಲೆನೆ ಅಂತಾನೆ. ಹಾಗೆಯೇ ಒಬ್ಬ ಕಳ್ತನ ಮಾಡಿದವನು ಒಂದು ಸಾರಿ ಕಳ್ಳತನ ಮಾಡಿದ್ರು ಕಳ್ಳನೇ, ಮೂರು ಸಾರಿ ಕಳ್ತನ ಮಾಡಿದ್ರು ಕಳ್ಳನೇ ಅಂತಾನೆ. ಹಾಗೆಯೇ ಒಂದು ಸಾರಿ ಚಾಡಿ ಹೇಳಿದ್ರೆ ಆ ಒಂದು ಸಾರಿ ಚಾಡಿ ಹೇಳಿದ್ರು ಚಾಡಿ ಹೇಳ್ದೆ ಅಂತಾನೆ, ಇನ್ನೊಂದು ಸಾರಿ ಇನ್ನೊಂದು 10 ಸಾರಿ ಹೇಳಿದ್ರು ಚಾಡಿ ಅಂತಾನೆ. ಹೀಗೆ ಅದು ಬೆಳೆದ್ಬಿಡುತ್ತೆ. ಆಗ ಬೆಳೆದಾಗ ಏನಾಗುತ್ತೆ, ಆಗ ಮನುಷ್ಯನ ಕರ್ಮಗಳೆಲ್ಲ ಅಶುದ್ಧ ಆಗ್ತಾವೆ, ಕುಕರ್ಮಗಳ ರಚನೆ ಆಗ್ತಾವೆ. ಆ ಕುಕರ್ಮಗಳ ಕಾರಣದಿಂದ ಏನಾಗುತ್ತೆ, ಮನುಷ್ಯ ಪಾಪಿಷ್ಠನಾಗ್ತಾನೆ, ಅನ್ಯ ಶಿಕ್ಷೆಗಳಿಗೆ ಗುರಿಯಾಗ್ತಾನೆ. ಆಗ ಜೀವನ ಹೋಯ್ತು, ನೆಮ್ಮದಿ ಹೋಯ್ತು, ಬದುಕು ಹೋಯ್ತು, ನಿಮಗೆ ದುಃಖ, ನಿರಾಸೆ, ಭಯ ಇವೆಲ್ಲ ಆವರಿಸ್ಕೋತಾವೆ ಅಲ್ವಾ? ಹಾಗಾಗಿ ತನ್ನನ್ನು ತಾನು ಪರಿಶೀಲನೆ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಹಾನಿ ಮಾಡೋದು ಸುಲಭ, ಆದರೆ ಅವ್ರಿಗೇನೂ ಆಗೋದಿಲ್ಲ. ಅವ್ರಿಗೆ ಆ ಟೈಮಲ್ಲಿ ಏನು ನೋವಾಗಿರುತ್ತೆ, ಆ ಸಂದರ್ಭದಲ್ಲಿ ಅವ್ರ ಪಾಪಗಳು ಕಡಿಮೆ ಆಗ್ತಾವೆ, ಪಾಪಗಳು ನಷ್ಟ ಆಗ್ತಾವೆ, ನಿಮ್ಮ ಪುಣ್ಯ ಖರ್ಚಾಗುತ್ತೆ. ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಇದೆ ಈ ಜಗತ್ತಲ್ಲಿ, ಏನೇನು ಮಾಡಬೇಕು, ನ್ಯಾಯವಾದ ಸಂಪಾದನೆಗೆ ಎಷ್ಟು ಕಷ್ಟ ಇದೆ ಅಲ್ವಾ? ಪುಣ್ಯ ಸಂಪಾದನೆಗೆ ಎಷ್ಟು ಕಷ್ಟ ಇದೆ. ಅದನ್ನು ಬೇರೆಯವ್ರಿಗೆ ಬೈದು, ಬೇರೆಯವ್ರನ್ನ ಆಡ್ಕೊಂಡು, ಬೇರೆಯವ್ರನ್ನ ಹೀಯಾಳಿಸಿ ಏನು ಸಿಗುತ್ತೆ? ಅದರಿಂದ ಏನಾಯಿತು? ಪುಣ್ಯ ನಷ್ಟ ಆಯಿತು. ಗಮನಿಸಿ, ಎಲ್ಲ ಪರಿಪೂರ್ಣತೆಯನ್ನು ಪಡೆದಿರುವ ಮನುಷ್ಯ, ಇನ್ನೊಬ್ಬರನ್ನ ಆಡಿಕೊಳ್ಳುವಷ್ಟು ಯೋಗ್ಯತೆಯನ್ನು ಪಡೆದಿರುವ ಮನುಷ್ಯ ಈ ಜಗತ್ತಲ್ಲಿ ಒಂದು ಪಿಳ್ಳೆನೂ ಇಲ್ಲ, ಒಂದು ಮನುಷ್ಯನೂ ಇಲ್ಲ. ಯಾರಲ್ಲಿ ಏನಾದರೂ ಕೊರತೆ ಇರುತ್ತೆ, ಯಾರಲ್ಲಿ ಏನಾದರೂ ಕಡಿಮೆ ಇರುತ್ತೆ, ಯಾರಲ್ಲಿ ಏನಾದರೂ ಕೂಡ ವಿಫಲತೆಗಳಿದ್ದೇ ಇರ್ತವೆ. ನಾನು ಹೇಳ್ತೇನೆ, ನೀವು ರನ್ನಿಂಗ್ ರೇಸ್ ಮಾಡಿ ವಿನ್ನರ್ ಆಗ್ತಕ್ಕಂಥ ಇದು ಶಕ್ತಿ ಇಟ್ಕೊಂಡಿದ್ದೀರ ಅಂತ ಹೇಳ್ತೇನೆ ಅಲ್ವಾ? ನೀವು ಅದಕ್ಕೆ ನಾನು ವಿನ್ನರ್ ಆದೆ ಅಂತೀರ. ಅದೇ ನಿಮ್ಮನ್ನು ಸ್ವಿಮ್ಮಿಂಗ್ ಪೂಲಿಗೆ ಬಿಡಬೇಕು. ಆಗೋಗಿ ಈಜಿ ಫಸ್ಟ್ ರ್ಯಾಂಕ್ ಬರ್ತೀರಾ? ನಿಮ್ಮಲ್ಲಿಲ್ವ ವಿಫಲತೆ? ನೀವ್ಯಾಕೆ ಇನ್ನೊಬ್ರನ್ನ ಆಡ್ಕೊಳ್ಳೋದು? ಏನು ಪೂರ್ಣ ಪ್ರಮಾಣದಲ್ಲಿ ಬಂದಿದ್ದೀರಾ? ಯಾವ ಪೂರ್ಣತೆ ನಿಮ್ಮಲ್ಲಿದೆ? ಸ್ಥಾನ ಶಾಶ್ವತನ, ಶರೀರದ ಶಕ್ತಿ ಶಾಶ್ವತನ, ಹೆಸರು ಕೀರ್ತಿ ಶಾಶ್ವತನ? ಯಾವುದು ಶಾಶ್ವತ? ಯಾವುದು ಇಲ್ಲ. ನೀವು ಸಣ್ಣ ಹುಡುಗ ಹುಡುಗಿ ಇದ್ದಂಥವ್ರು ಈಗ ನಿಮ್ಗೆ ವಯಸ್ಸಾಗಿದ್ರೆ, ನೀವು ಹುಡುಗಿ ಸತ್ತೋಗಿದ್ದೆ, ಹುಡುಗ ಸತ್ತೋಯ್ತು, ಸಣ್ಣ ಹುಡುಗಿ ಹುಡುಗ, ಅದನ್ನು ತೊಗೊಂಡು ಬನ್ನಿ ಫಸ್ಟು ನಿಮ್ಮನ್ನೇ.
ನಿಮ್ಮ ಹುಡುಗಿ, ನೀವು ಹುಡುಗಿ ಇದ್ರಲ್ಲ ಚಿಕ್ಕದ್ರಲ್ಲಿ, ಆ ಹುಡುಗಿ ತೊಗೊಂಡು ಬನ್ನಿ. ಈಗ ನೀವು ಹುಡುಗ ಇದ್ರಿ ಅಲ್ವಾ ಚಿಕ್ಕದ್ರಲ್ಲಿ, ಆ ಹುಡುಗನ ತೊಗೊಂಡು ಬನ್ನಿ. ಅವೇ ಸತ್ತೋಗಿದ್ದಾವೆ, ನಿಮ್ಮ ಕೈಯಲ್ಲೇ ಇಲ್ಲ ನಿಮ್ಮ ಜೀವನ. ಹಾಗಿದ್ಮೇಲೆ ಯಾಕೆ ಇನ್ನೊಬ್ಬರು ಶೋಷಣೆ, ಇನ್ನೊಬ್ರು ಅವಹೇಳನೆ ಮಾಡೋದು, ನಾನು ಸಕಾರಾತ್ಮಕ ಅನ್ನೋದು, ಅಥವಾ ನಾನು ಸಂಪೂರ್ಣ ಅನ್ನೋದು ಯಾಕೆ? ಯಾರಲ್ಲಿ ಕೊರತೆ ಇಲ್ಲ, ಎಲ್ಲ ಪೂರ್ಣತೆ ಇರೋರು ಭೂಮಿ ಮೇಲೆ ಯಾಕೆ ಬರ್ತಾರೆ? ಕರ್ಮ ಲೆಕ್ಕಾಚಾರ ತಂದಿರೋರು ಬರ್ತಾರಲ್ವ ಭೂಮಿ ಮೇಲೆ. ಇನ್ನೊಬ್ರನ್ನ ಶೋಷಣೆ ಮಾಡೋದು, ಇನ್ನೊಬ್ರನ್ನ ಆಡ್ಕೊಳ್ಳೋದು, ನೀವು ಏನು ಬೆಳ್ಳಗೆ ಇದ್ದೀರಾ ಫಾರಿನ್ ರೀತಿಯಾಗಿ, ಕರ್ಗಿಲ್ವಾ? ಕರ್ಗಿದ್ರೆ ಏನು ಲಕ್ಷಣವಾಗೇ ಇದ್ದೀರಾ, ಅದ್ರಲ್ಲಿ ಕೊರತೆ ಇಲ್ವಾ? ಇದ್ರೆ ಈ ಕಣ್ಣುಗಳೇನು ಸಣ್ಣಗೆ ದಪ್ಪಕ್ಕೆ ಹಾಗೆ ಹೀಗೆ ಆಗಿಲ್ವಾ? ಮನುಷ್ಯನ ಆಡ್ಕೊಳ್ಳೋದಾದ್ರೆ ಹೇಗೆ ಬೇಕಾದರೂ ಆಡ್ಕೋಬೋದು. ಹಣ ಇಲ್ಲ ಅಂದ್ರೆ ಈ ಕೋಟಿ ನಿಮ್ಮ ಹತ್ರ ಹಣ ಇದೆ, ನಿಮ್ಗಿಂತ ಶ್ರೀಮಂತರಿಲ್ವಾ? ಅವ್ರು ನಿಮ್ಮನ್ನು ಆಡ್ಕೊಳ್ಳೋಕ್ಕಾಗಲ್ವಾ? ಹಾಗಾಗಿ ಮನುಷ್ಯ ಅವರವರ ಕರ್ಮಾನುಸಾರವಾಗಿ ಭೂಮಿ ಮೇಲೆ ಹುಟ್ಟು ಬಂದಿದ್ದಾವೆ ಜೀವಗಳು. ನೀವು ಮರೆಯದಿರಿ, ಎಲ್ಲ ಒಂದು ಗುಂಪಿನ ಈಗ ಕಣಗಳು, ದೇಹಗಳೇನಾಗಿ ಪರಿವರ್ತನೆ ಆಗಿದ್ದೀರಿ, ಬೇರೆ ಬೇರೆ ಎಲ್ಲ ಇದ್ದೀರಾ, ಎಲ್ಲ ಒಂದು ಗುಂಪಿನಿಂದ ಒಡೆದೋಗಿರ್ತಕ್ಕಂತಹ ಅಥವಾ ಹಂಚ್ಕೊಂಡಿರ್ತಕ್ಕಂಥ ಮಣಿಗಳು. ಒಂದು ಮಣಿ ಸರ, ಆ ಮಣಿ ಸರ ಏನಾಗಿದೆ ಈಗ ಹಾರ ಹರಿದೋಗ್ಬಿಟ್ಟಿದೆ, ಆದರೆ ಅದಕ್ಕೆ ಮಣಿಯಾಗೆಲ್ಲ ಇದ್ದೀರ. ಹಾಗಾಗಿ ನೀವು ಅವ್ರನ್ನ ಅವ್ರು ಇವ್ರನ್ನ ಆಡ್ಕೊಳ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಅವ್ರವ್ರ ಕರ್ಮ ಏನಿಷ್ಟಿತ್ತು, ಒಬ್ಬನಿಗೆ ವಾಲಿಬಾಲ್ ಆಡೋದಿಷ್ಟ ಇತ್ತು, ಅವನ ಆ ಕಡೆ ಹೋದ, ಇನ್ನೊಬ್ಬ ಕ್ರಿಕೆಟ್ ಆಡೋದಿತ್ತು ಈ ಕಡೆ ಬಂದ, ಇನ್ನೊಬ್ರಿಗೆ ಕಲೆಯಲ್ಲಿ ಹೆಸರು ಮಾಡೋದಿತ್ತು ಆ ಕಡೆ ಹೋದ. ಅಲ್ಲಿ ಒಳ್ಳೇದು ಕೆಟ್ಟದ್ದು ಪಡ್ಕೊಂಡೆ. ಇದ್ರಲ್ಲಿ ಯಾರು ಹೆಚ್ಚು ಕಡಿಮೆ? ಯಾರು ಹೆಚ್ಚು ಕಡಿಮೆ? ಯಾರು ಹೆಚ್ಚು ಕಡಿಮೆ ಅಲ್ಲ, ಅವ್ರವ್ರ ಕರ್ಮ, ಅವ್ರವ್ರ ಆಯ್ಕೆ, ಅವ್ರವ್ರ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರೂ ಉಳಿತಾರೆ ಯಾವ ಆತ್ಮರೂಪದಲ್ಲಿ. ಯಾರು ಉಳಿಯೋದಿಲ್ಲ, ಕುಕರ್ಮ ಮಾಡ್ಕೊಂಡು ಉಳಿಯೋದಿಲ್ಲ, ಆತ್ಮದ ಶಕ್ತಿ ಹಾಳಾಗೋಗುತ್ತೆ. ಅದರಿಂದ ಯಾರು ಯಾರನ್ನು ದೂಷಿಸೋದಕ್ಕೆ ಯಾರ ಹತ್ರನೂ ಕೊರತೆನೂ ಇಲ್ಲ, ಯಾರ ಹತ್ರನೂ ಹೆಚ್ಚು ಇಲ್ಲ, ಎಲ್ಲ ಸಮ. ಹಾಗಾಗಿ ಒಬ್ರನ್ನ ಹೀಯಾಳಿಸ್ತಕ್ಕಂಥದ್ದು, ಒಬ್ರನ್ನ ದೂಷಿಸ್ತಕ್ಕಂಥದ್ದು ಏನಿದೆ ಇದು ಅಜ್ಞಾನ. ಈ ಅಜ್ಞಾನದಕ್ಕೆ ನೀವು ಜಾಗ ಕೊಟ್ಟಿದ್ದೀರಾ, ನೀವು ಅಜ್ಞಾನಕ್ಕೆ ನಿಮ್ಮನ್ನು ಮಾರ್ಕೊಂಡಿದ್ದೀರಾ. ಹಾಗಾಗಿ ಮೊದಲು ನೀವು ಜ್ಞಾನವಂತರಾಗಿ, ನೀವು ಎಚ್ಚರಾಗಿ, ನೀವು ಮಾರ್ಕೊಂಡಿದ್ದೀರಲ್ವಾ, ಆ ಕಾಂಟ್ರಾಕ್ಟನ್ನು ಕಟ್ ಮಾಡಿ, ನಷ್ಟ ಮಾಡಿ, ಫಸ್ಟು ನಿಮ್ಮನ್ನು ನೀವು ಜ್ಞಾನದ ಜ್ಯೋತಿಯಲ್ಲಿ ಬೆಳಗಿ ಫಸ್ಟು. ನಿಮ್ಮನ್ನು ಮಾರ್ಕೊಂಡಿದ್ದೀರಲ್ಲ, ನಿಮ್ಮನ್ನು ಉಳಿಸ್ಕೊಳ್ಳಿ, ಆ ಮಾರಾಟದಿಂದ ಹೊರಗಡೆ ತನ್ನಿ, ಆಮೇಲೆ ಜಗತ್ತಿನ ಬಗ್ಗೆ ಮಾತನಾಡಿ, ಜನರ ಬಗ್ಗೆ. ಅದಕ್ಕೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ನೆನಪಿರಿ, ಯಾವುದೇ ಸ್ತ್ರೀ ಪುರುಷರಾಗಲಿ ಮಕ್ಕಳು ದೊಡ್ಡವರು ಯಾರೇ ಆಗಿರಲಿ, ಅವ್ರ ಕರ್ಮಾನುಸಾರ ಈ ಒಂದು 5 ಅಡಿ 6 ಅಡಿ ದೇಹ ಒಂದು ಬಂದಿದ್ದಾರಲ್ಲ, ಅದು ಸಮ. ಇನ್ನು ಕರ್ಮಗಳೇನಿದ್ದಾವೆ ಎಲ್ಲ ವಿಭಾಗ, ಯಾರ್ಯಾರು ಯಾವ್ಯಾವ ವಿಭಾಗ, ಯಾರ್ಯಾರ ಜೊತೆ ಏನೇನು ಆಯ್ಕೆ ಮಾಡ್ಕೊಂಡಿದ್ರು, ಏನೇನು ಆಚರಣೆ ಮಾಡಿದ್ರು, ಅದ್ರ ಲೆಕ್ಕಾಚಾರಕ್ಕೆ ತಂದಿದ್ದಾರೆ. ಇಲ್ಲಿ ಲೆಕ್ಕಾಚಾರ ಸಮ, ಕಷ್ಟವೋ ಸುಖವೋ, ಒಳ್ಳೇದೋ ಕೆಟ್ಟದ್ದು ಎಲ್ಲರ ಜೊತೆನೂ ನಡೀತಾ ಇದೆ. ಎಲ್ಲರೂ ಯಾರು ಸುಮ್ಮನೆ ಕೂತ್ಕೊಂಡಿದ್ದಾರಾ? ಒಬ್ರು ತೋರಿಸಿ ಭೂಮಿ ಮೇಲೆ. ಸುಮ್ಮನೆ ಕೂತ್ಕೊಂಡಿದ್ರು, ಇಲ್ಲಿ ಋಣ ಮುಗೀತು, ನಡೀರಿ ಬಂಡಿ ಬಿಡಿ. ರಾಮ್ ನಾಮ್ ಸತ್ಯ ಹೇ ಅಂದರೆ ರಾಮನ್ ನಾಮವೇ ಸತ್ಯ, ಜೀವನ ಮಿಥ್ಯ.
ಅಲ್ವಾ? ಹಾಗಾಗಿ ಇನ್ನೊಬ್ರು ನಾಟ್ಕೊಳ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಇದನ್ನು ಮಾಡಬೇಡಿ, ಬೇರೆಯವ್ರಿಗೆ ಜಾಗ ಕೊಡಬೇಡಿ, ಯಾರ ಗೋಚರ ಶಕ್ತಿಗಳಿದ್ದ ಅವ್ರಿಗೆ ಜಾಗ ಕೊಡಬೇಡಿ. ಇನ್ನು ದುಷ್ಟಾತ್ಮಗಳು ಮನುಷ್ಯನ ದೇಹದಲ್ಲಿ ಸೇರಿದಂತಹ ಪಕ್ಷದಲ್ಲೂ ಕೂಡ ಆ ಮನುಷ್ಯನ ಕರ್ಮವನ್ನು ಅಶುದ್ಧ ಮಾಡಲಿಕ್ಕೆ, ಆ ಮನುಷ್ಯನ ಪುಣ್ಯವನ್ನು ಬೇಗ ಬೇಗ ನಷ್ಟಗೊಳಿಸ್ಲಿಕ್ಕೆ ಆ ರೀತಿಯಾಗಿ ಬೈತಕ್ಕಂಥದ್ದು, ಚಾಡಿ ಹೇಳ್ತಕ್ಕಂಥದ್ದು, ಹೀಯಾಳಿಸ್ತಕ್ಕಂಥದ್ದು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಮಾಡ್ತಾರೆ. ಯಾರು ಎಲ್ಲ ಸಂಪನ್ನರು ಅಲ್ಲ, ಸಂಪನ್ನತೆ ಅಂತ ಅದಕ್ಕೆ ಹೆಸರು. ಎಲ್ಲ ಸಂಪನ್ನತೆಯನ್ನು ಹೊಂದಿರತಕ್ಕಂಥ ಮನುಷ್ಯ ಯಾರು ಇಲ್ಲ ಜಗತ್ತಲ್ಲಿ. ಎಲ್ಲ ಸಂಪನ್ನತೆಯನ್ನು ಹೊಂದಿದ್ದು ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮಚಂದ್ರ ಅವರು ಆ ಸಂಪನ್ನತೆಯನ್ನು ಹೊಂದಿದ್ರು. ಅವರ ಜೊತೆ ಜೊತೆ ಹುಟ್ಟಿದ್ರಲ್ಲ ಅವರು ಸಂಪನ್ನತೆಯ ಲಕ್ಷಣ ಇಟ್ಟುಕೊಂಡು ಅದು ಒಂದು ಜನ್ಮ ಪಡೆದಿದ್ದಾರೆ ಇಲ್ಲಿ, ಸಂಪೂರ್ಣ ಸಂಪನ್ನತೆಯನ್ನು ಇಟ್ಕೊಂಡು. ಅವ್ರು ಯಾರನ್ನಾರು ಆಡ್ಕೊಂಡಿರೋದು ತೋರಿಸಿ ನೋಡೋಣ, ಹೀಯಾಳ್ಸಿರೋದು ತೋರಿಸಿ. ತುಂಬಿದ ಕೂಡ ತುಳ್ಕೋದಿಲ್ಲ, ಅರ್ಕೆ ಕೂಡ ನಿಲ್ಲೋದಿಲ್ಲ ಅನ್ನಂಗಾಗತ್ತೆ. ಹಾಗಾಗಿ ಎಲ್ಲ ಆತ್ಮಸ್ವರೂಪ, ದೇಹದ ಹೊದಿಕೆಗಳು ಮಾತ್ರ, ಇನ್ನೊಬ್ಬರನ್ನ ತೆಗಳಲಿಕ್ಕೆ ಹೊಗಳಲಿಕ್ಕೆ ಅಲ್ಲ, ಎಲ್ಲ ಸಮ ಈಕ್ವಲ್. ಅವರವರ ಕರ್ಮಾನುಸಾರ, ಅವರವರ ಆಚರಣೆ, ಅವರ ಇಷ್ಟಾನುಸಾರ ಎಲ್ಲೆಲ್ಲಿ ಬೇಕಲ್ಲಿ ಪ್ರಕಟ ಆಗಿದ್ದೀರಿ. ಯಾರ್ಯಾರ ಮಕ್ಕಳಾಗಿ, ಯಾರ್ಯಾರ ತಂದೆ ತಾಯಿಯಾಗಿ, ಯಾರ್ಯಾರ ಅಜ್ಜ ಅಜ್ಜಿಯಾಗಿ, ಮಗ ಮೊಮ್ಮಕ್ಕಳಾಗಿ ಎಲ್ಲೆಲ್ಲಿ ಬೇಕಲ್ಲಿ ಪ್ರಕಟ ಹೊಂದಿದ್ದೀರಿ, ಹುಟ್ಕೊಂಡಿದ್ದೀರಿ ಅಷ್ಟೇ. ಅಷ್ಟು ಬಿಟ್ಟರೆ ಯಾರನ್ನ ಆಡ್ಕೊಳ್ತಕ್ಕಂಥದ್ದು ಏನಿಲ್ಲ ಅಂತ ಹೇಳ್ತಾ, ಯಾರನ್ನು ನೋಯಿಸ್ಬೇಡಿ, ನೀವು ನೊಂದ್ಕೋಬೇಡಿ. ಇವತ್ತು ಹೊಡೆದ್ರೆ ನಾಳೆ ನಿಮ್ಗೆ ಹೊಡ್ಸ್ಕೊಳ್ಳೋದು ಬಂದೇ ಬರುತ್ತೆ. ಈ ವಿಧಿ ನಿಯಮ ತಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತೆಲ್ಲ ಕಷ್ಟ ಕಾರ್ಪಣ್ಯದಲ್ಲಿ ಯಾರಿದ್ದಾರೆ, ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಪೂರ್ವದ ಜನ್ಮದ ಲೆಕ್ಕಾಚಾರ ಅದೆಲ್ಲ ಮುಂದಿನ ಜನ್ಮದ ಲೆಕ್ಕಾಚಾರಕ್ಕೂ ಮಾಡ್ಕೋತಾ ಇದ್ದಾರೆ, ಇಲ್ಲ ಅಂತ ಅಲ್ಲ, ಅದು ಮುಂದೆ ಅನುಭವಿಸ್ತಾರೆ. ಹಾಗಾಗಿ ಯಾರು ಅನುಭವಿಸ್ಲಿಕ್ಕೆ ಹೋಗಬೇಡಿ, ಇದನ್ನು ಬಿಡಿ. ಯುಗ ಪರಿವರ್ತನೆಯನ್ನು ಮಾಡೋಣ. ಯುಗ ಪರಿವರ್ತನೆ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡ್ತಾನೆ, ಅದನ್ನು ಅವಶ್ಯವಾಗಿ ವೀಕ್ಷಿಸಿ. ಸಕಾರಾತ್ಮಕತೆ ಕಡೆಗೆ ಆಲೋಚನೆ ಮಾಡಿ, ಸಕಾರಾತ್ಮಕ ಕಡೆಗೆ ಮುನ್ನಡೀರಿ. ಧಾರ್ಮಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನು ಮಾಡಿ. ನಿಮ್ಮ ಸಕಾರಾತ್ಮಕತೆಯನ್ನು ನಿಮ್ಮ ಕಣ್ಣಾರೆ ನಿಮ್ಮಲ್ಲಿ ನಿಮಗೆ ಗೊತ್ತಾಗುವಂತೆ ಪ್ರಕಟಗೊಳಿಸ್ಕೊಳ್ಳಿ. ಎಲ್ಲರೂ ಕೂಡ ವಸುದೇವ ಕುಟುಂಬಕಂ, ಭಗವಂತನ ಸಂತಾನ, ಎಲ್ಲ ಮಕ್ಕಳು ಒಂದೇ ಭಗವಂತನೇ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳಲ್ಲಿ ನಿವಾರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೂಡುದು ಇತ್ಯಾದಿಗಳು ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ತಕ್ಷಣದ ವಿಡಿಯೋಗಳನ್ನು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.